ಮಳೆಗಾಲ ಆರಂಭಕ್ಕೆ ಮುನ್ನ ಬೆಂಗಳೂರು ಮಹಾನಗರ ಪಾಲಿಕೆ ಬಿಬಿಎಂಪಿ ತೆಗೆದುಕೊಳ್ಳಬೇಕಾದ ಪ್ರಮುಖ ಕ್ರಮಗಳು ಹೀಗಿವೆ. 1. ನಾಲಾ ಶುದ್ಧೀಕರಣ, ಸ್ಟಾರ್ಮ್ ವಾಟರ್ ಡ್ರೈನ್ ಕ್ಲೀನಿಂಗ್. ಎಲ್ಲ ಪ್ರಮುಖ ನದಿ ಕಣಿಗಳು, ನೆರೆಹೊರೆ ಹಳ್ಳಗಳು ಮತ್ತು ಡ್ರೈನ್ಗಳನ್ನು ತೊಳೆಯಬೇಕು. ಪ್ಲಾಸ್ಟಿಕ್, ಕಸ, ಮರದ ತುಂಡುಗಳು ಇತ್ಯಾದಿಗಳನ್ನು ತೆಗೆದು ಹಾಕಬೇಕು. 2. ಮಳೆನೀರು ಹಾರಿಸುವ ವ್ಯವಸ್ಥೆ, ಡ್ರೈನೇಜ್ ಮೇಂಟೆನೆನ್ಸ್. ತಡೆಗೊಂಡಿರುವ ಚರಂಡಿಗಳನ್ನು ತೆರೆಯಬೇಕು. ಕಡಿದಾದ ಚರಂಡಿಗಳನ್ನು ವಿಸ್ತರಿಸಬೇಕು. ಮಳೆನೀರು ಹರಿಯುವ ಮಾರ್ಗಗಳಲ್ಲಿ ಯಾವುದೇ ಅಡ್ಡಿಗಳನ್ನು ತೆಗೆದುಹಾಕಬೇಕು. 3. ರಸ್ತೆ ದುರಸ್ತಿಗೆ ಕ್ರಮ. ಕೆಸರು ರಸ್ತೆಗಳ ದುರಸ್ತಿ. ಜಲಾವೃತ ಪ್ರದೇಶಗಳಲ್ಲಿ ಹೆಚ್ಚುವರಿ ರಸ್ತೆಗಳು ಅಥವಾ ಎತ್ತಿದ ಬದಿ ತಡೆಗೋಡೆ, ರೆಟೇನಿಂಗ್ ವಾಲ್ ನಿರ್ಮಾಣ. ರಸ್ತೆಯ ತಡೆಗೋಡೆಗಳು ಮತ್ತು ಜಲನಿರೋಧಕ ವ್ಯವಸ್ಥೆಗಳ ಪರಿಶೀಲನೆ. 4. ಮರಕಡೆ ಮತ್ತು ವಿದ್ಯುತ್ ಕಂಬಗಳ ಪರಿಶೀಲನೆ. ಬಲವಿಲ್ಲದ ಮರಗಳನ್ನು ಕಡಿದು ಸುರಕ್ಷತೆ ಒದಗಿಸುವುದು. ವಿದ್ಯುತ್ ತಂತಿಗಳು ಸುರಕ್ಷಿತವಾಗಿ ಸ್ಥಾಪಿತವಾಗಿರುವುದೆಂದು ಪರಿಶೀಲನೆ. 5. ಬದುಕು ಭದ್ರತೆ, ಡಿಸಾಸ್ಟರ್ ಪ್ರಿಪೇರ್ಡ್ನೆಸ್. ಹೆಲ್ಪ್ಲೈನ್ ಸಂಖ್ಯೆಗಳನ್ನು ಜಾರಿಗೆ ತರಬೇಕು. ತುರ್ತು ಪರಿಹಾರ ತಂಡಗಳ ರಚನೆ.